ಹಾಯ್ ಹಲೋ, ಇನಿ ಎಂಕುಲು ಚಿಕ್ಕಲ್ ಬೆಟ್ಟದಲ್ಲೂ ಉಲ್ಲ ನಿಶ್ಚಯ ಅಂಚಾದ್ ಅಡೆಗೆ ಬೈದೆ. ಇಲ್ಲಿ ಬತ್ತನ ಬಿನ್ನೇರು ಬಿನ್ನೇರು ಸರ್ಬತ್ ಕೊರ್ದು ಉಲ್ಲಾರ ಪಂಡ. ಹಾಯ್ ಹಲೋ ಸ್ವಾಮಿ, ಯಾನಿನಿ ನಿಶ್ಚಯದವಲುಲ್ಲೆ ಚಿಕ್ಕಲ್ ಬೆಟ್ಟದವಳು. ಐಕ್ ಬೋಡಿತ್ತನತ್ಲೆ ಪೂರ ಐಟಮ್ ದೀತೆರ್. ಕಲಸ, ಅರಿ, ಬಚ್ಚಿರೆ, ಚೊಂಬು, ಬೊಕ ತಾರಾಯಿ, ದೀಪ, ಬೊಕ ಮೂಲು ಒಂಜಿ ರಡ್ಡ್ ಮೂಜಿ ನಾಲ್ ಐನ್ ಬಚ್ಚಿರೆ ದೀತೆರ್. ತೂಲೆ ಪೂರ ದೀತೆರ್. ಇತ್ತೆ ಎಂಕುಲು ಸ್ಟಾರ್ಟ್ ಮಲ್ಪ. ಅಕ್ಲೆಗ್ ನೀರು ಕೊರ್ತೆರ್ ಅವ್ಲು. ನೋಡಿ, ಈಗ ಹೆಣ್ಣಿನ ಕಡೆಯವರು ಮತ್ತು ಗಂಡಿನ ಕಡೆಯವರು ಎರಡೂ ಕಡೆಯವರು ಕೂತಿದ್ದಾರೆ. ಕೂತೆಲ್ಲ ಮಾತುಕತೆ ಮಾಡ್ತಾರೆ ಈಗ. ತಲೆಗೆಲ್ಲ ಮುಂಡಾಸೆಲ್ಲ ಕಟ್ಟಿ ಎಲ್ಲ ರೆಡಿ ಮಾಡಿದ್ದಾರೆ ನೋಡಿ. ಇದೊಂದು ನೋಡುವುದೇ ಭಾರಿ ಖುಷಿ. ಒಂದು ಎರಡು ಸಂಬಂಧವನ್ನು ಬೆಸೆಯುವ ಕಾಲ ನೋಡಿ. ಹುಡುಗಿ ಬಂದಳು, ನೀರನ್ನು ಇಟ್ಟು ಹೋದ್ಲು. ಅವರು ಗಂಡಿನ ಕಡೆಯವರು ಹೇಳಿದರು, ಹುಡುಗಿ ಬರಲಿ, ಹುಡುಗಿಯನ್ನು ನೋಡಬೇಕಂತ. ಅದಕ್ಕೆ ನೀರಿಟ್ಟು ಸೀದಾ ಅಲ್ಲಿ ನಿಂತಿದ್ದಾಳೆ ಈಗ. ಈಗ ನೋಡಿ, ಗಂಡಿನ ಕಡೆಯವರು ಗಂಡು ಬಂದ. ಗಂಡು ಬಂದು ಆ ಕಲಸಕ್ಕೆ ಹಾಕಬೇಕು ಅಂತ ಅಕ್ಕಿ ಹಾಕಬೇಕು, ಅಕ್ಕಿ ಕಾಳು ಹಾಕಬೇಕು ಅದಕ್ಕೆ. ನೋಡಿ, ಅಕ್ಕಿ ಕಾಳು ಇಟ್ಕೊಂಡ್ರು. ಅಕ್ಕಿ ಕಾಳು ಕಲಸಕ್ಕೆ ಹಾಕಿದರು. ಕಲಸ ದೀಪ ಉಂಟು ಅದಲ್ಲಿ ಅಲ್ಲಿ. ಮತ್ತು ಕೈ ಮುಗಿದ್ರು. ಅದಕ್ಕಿಂತ ಮೊದಲು ಹೆಣ್ಣಿನ ಕಡೆಯವರಿಗೆ ಗಂಡಿನ ಕಡೆಯವರು ಇಷ್ಟೇ ಅಂತ ಹಣ ಇಡಲಿಕ್ಕೆ ಉಂಟು ಒಂದು, ಅದೊಂದು ಕ್ರಮ. ಆ ಕ್ರಮದಲ್ಲಿ ಅವರು 501 ರೂಪಾಯಿ ಇಟ್ಟಿದ್ದಾರೆ. ಅದು ಆ ವೀಳ್ಯದೆಲೆ ಒಟ್ಟಿಗೆ ಉಂಟು. ಅದನ್ನು ಹೆಣ್ಣಿನ ಕಡೆಯವರಿಗೆ ಕೊಡ್ತಾರೆ. ಗಂಡಿನ ಕಡೆಯವರು ಇಡುವುದು, ಅದನ್ನು ಹೆಣ್ಣಿನ ಕಡೆಯವರು ತಗೊಳ್ಳುವುದು.
ನೋಡಿ, ಈಗ ಸೀರೆ ಕೊಡ್ತಿದ್ದಾರೆ, ಪೂ ಸೀರೆ ಅಂತ. ಪೂ ಸೀರೆ ಕೊಡಬೇಕಾದ್ರೆ ಮೊದಲು ಅವರು ವೀಳ್ಯವನ್ನು ಆ ಕಡೆ ಈ ಕಡೆ ಮಾಡಿ ತಗೊಳ್ಬೇಕು, ಗಂಡಿನ ಕಡೆಯವರು ಮತ್ತು ಹೆಣ್ಣಿನ ಕಡೆಯವರು. ನೋಡಿ, ಹರಿವಾಣ ತಗೊಂಡ್ರು. ನೋಡಿ, ಅದು ಹೆಣ್ಣಿನ ಕಡೆಯವರು ಈಗ ಫಸ್ಟ್ ತಗೊಂಡದ್ದು, ಸಾರಿ, ಅದು ಗಂಡಿನ ಕಡೆಯವರು. ನೋಡಿ, ಅವರ ಹತ್ರ ಹಣ ಉಂಟು ನೋಡಿ ಅದರಲ್ಲಿ. ಅದು ಇದು ಹೆಣ್ಣಿನ ಕಡೆಯವರು. ಹೆಣ್ಣಿನ ಕಡೆಯವರದ್ದು ಹರಿವಾಣ ಅಡಿಯಲ್ಲಿರಬೇಕು, ಗಂಡಿನ ಕಡೆಯವರು ಮೇಲೆ. ಮತ್ತು ಹೀಗೆ ನೋಡಿ, 3 ಸಾರಿ ಹೀಗೆ ಮಾಡ್ತಾರೆ. 3 ಸಾರಿ ಇವಾಗ ಈ ಕಡೆ ಹೆಣ್ಣಿನ ಕಡೆಯವರಿಗೆ ಬಂತು ಹರಿವಾಣ, ಹಣದ ಹರಿವಾಣ. ಖಜಾನ ಖಜಾನ ಬಂತು ಹುಡುಗಿ ಕಡೆಯವರಿಗೆ. ನೋಡಿ, ಈಗ ಪೂಸೀರೆ ಸೀರೆ ಕೊಡಲಿಕ್ಕೆ ಬಂದಿದ್ದಾರೆ. ನೋಡಿ, ಅದು ಗಂಡಿನ ಕಡೆಯವರು ಹೆಣ್ಣಿನ ಕಡೆಯವರಿಗೆ ಸೀರೆ ಕೊಡ್ತಾರೆ. ಹುಡುಗಿ ಸಹ ಇದ್ದಾಳೆ ಅದರಲ್ಲಿ, ಮದುಮಗಳು. ಹಾಗೆ 3 ಸಾರಿ ಮಾಡಿ ಮತ್ತೆ ಕೊಟ್ಟು ಬಿಡ್ತಾರೆ. ನೋಡಿ, ಕೊಟ್ಟು ಬಿಟ್ಟರು ನೋಡಿ. ಈಗ ಅಲ್ಲಿಟ್ಟು ಕೈ ಮುಗಿದು ಅವರು ಅದನ್ನು ಕೊಂಡೋಗ್ತಾರೆ. ಕೊಂಡೋಗಿ ಹುಡುಗಿಗೆ ಐತ ಮಾಡಿ ತರ್ತಾರೆ, ಸೀರೆ ಉಡಿಸಿ ಕರ್ಕೊಂಡು ಬರ್ತಾರೆ. ಅಲ್ಲಿವರೆಗೆ ಇಲ್ಲಿ ವೀಳ್ಯದೆಲೆ ಕೊಟ್ಟಿದ್ದಾರಲ್ಲ ಆವಾಗ ಅದನ್ನು ಆ ಕಡೆಯವರು ಈ ಕಡೆಯವರಿಗೆ, ಈ ಕಡೆಯವರು ಆ ಕಡೆಯವರಿಗೆ, ಅಂದರೆ ಗಂಡಿನ ಕಡೆಯವರು ಹೆಣ್ಣಿನ ಕಡೆಗೆ, ಹೆಣ್ಣಿನ ಕಡೆಯವರು ಗಂಡಿನ ಕಡೆಗೆ ವೀಳ್ಯದೆಲೆ ತಿನ್ನಲಿಕ್ಕೆ ಎಲ್ಲರಿಗೂ ಕೊಡ್ತಾರೆ. ಅದು ಅಲ್ಲಿ ಅವರು ಅಲ್ಲೇ ಕೂತು ತಿನ್ನಬೇಕು. ಎಲ್ಲರಿಗೂ ಹಂಚುತ್ತಾ ಇದ್ದಾರೆ ವೀಳ್ಯದೆಲೆ ತಿನ್ನುವವರಿಗೆ.
ವೀಳ್ಯದೆಲೆ ತಿನ್ನುವವರು ತುಂಬ ಜನ ಇದ್ದಾರೆ, ಅದಕ್ಕೆ ತುಂಬ ಕೊಡ್ತಿದ್ದಾರೆ. ತಿನ್ನಲಿ, ಬಾಯಿ ಕೆಂಪು ಮಾಡಲಿ, ಕೆಂಪಾಗಲಿ ಬಾಯಿ. ನೋಡಿ, ಈಗ ಮದುಮಗಳು ಬಂದಳು, ಈಗ ಹೂ ಕೊಟ್ಟಿದ್ದಾರೆ. ಮದುಮಗಳು ಸೀರೆ ಉಟ್ಟು ಬಂದಿದೆ. ಈ ಕಡೆ ಮದುಮಗ ನೋಡಿ ಹೂವನ್ನು ಕೊಡ್ತಾ ಇದ್ದಾನೆ ಮದುಮಗ. ಮದುಮಗಳು ಕೊಟ್ಟರು ನೋಡಿ. ಇನ್ನು ಉಂಗುರ ನಿಶ್ಚಯ ಅಂದರೆ ಅದೇ ಮೇಯ್ನು, ಉಂಗುರ ಎಕ್ಸ್ಚೇಂಜ್ ಮಾಡೋದು, ಉಂಗುರ ಹಾಕೋದು. ಇಬ್ಬರು ಸಹ ಉಂಗುರ ಹಿಡ್ಕೊಂಡಿದ್ದಾರೆ. ಅಲ್ಲಿ ಮದುಮಗ ಮದುಮಗಳ ಕೈಗೆ ಹಾಕಿದ, ಅವಳಿಗೆ ಉಂಗುರ ಹಾಕಿ ಆಯಿತು. ಈಗ ಮದುಮಗನಿಗೆ ಮದುಮಗಳು ಉಂಗುರ ಹಾಕ್ತಾಳೆ. ಮದುವೆ ಅಂದರೆ ಎಲ್ಲರಿಗೂ ಖುಷಿ, ಗುರು ಹಿರಿಯರಿಗೆ ಎಲ್ಲರಿಗೂ ಖುಷಿ ಆಗ್ತದೆ. ಹಾಕಿದ್ಲು ಮದುಮಗನಿಗೆ ಉಂಗುರ. ಉಂಗುರ ಶಾಸ್ತ್ರ ಮುಗಿಸಿ ಸೆಕೆಂಡ್ ಹ್ಯಾಂಡ್ ಸೆಕೆಂಡ್ ಮಾಡಿದರು. ಈಗ ಸೆಲೆಬ್ರೇಷನ್, ಮತ್ತೊಂದು ಕೇಕ್ ಕಟ್ ಮಾಡಿ ಅವರು ಸೆಲೆಬ್ರೇಷನ್ ಮಾಡ್ತಾರೆ. ಒಂದು ಸ್ಟೇಜಲ್ಲಿ ಸ್ಟೇಜ್ ಹಾಕಿದೆ ಅದಕ್ಕೆ. ಇಬ್ಬರು ಸಹ ಕೂತ್ಕೊಂಡು ಕೇಕ್ ಕಟ್ ಮಾಡಿ ಕೂತ್ಕೊಂಡು ಕೇಕನ್ನು ತಿನ್ನಿಸುವುದು. ಅವರಿಗೊಂದು ಸಂತಸದ ದಿನ, ಮರೆಯಲಾಗದ ದಿನ. ಈಗ ಹೂ ಕೊಡುವುದು, ಹೂವಿನ ಗುಚ್ಛ ಅಲ್ಲಿ ಮದುಮಗ ಹಿಡ್ಕೊಂಡಿದ್ದಾನೆ. ಈಗ ಕೊಡುವುದು ಸಿಸ್ಟಮು ಕೂತು ಕೊಡಬೇಕು. ನಿಂತಿದ್ದಾನೆ ನೋಡಿ, ಈಗ ಕೂತು ಕೊಡ್ತಾನೆ. ಇದು ಯಾವ ಯಾವ ಸ್ಟೈಲ್ ಸಹ ಮಾಡಿ ಕೊಡ್ಬೋದು ಹೂವಿನ ಗುಚ್ಛ. ನೋಡಿ, ಈ ರೀತಿ ಕೊಡ್ತಿದ್ದಾನೆ.
ಇಬ್ಬರಿಗೆ ಸಹ ಖುಷಿ ಆಯಿತು. ಇನ್ನು ಊಟದ ಸರದಿ. ಅಲ್ಲಿ ಇಡ್ಲಿ, ಕೋಳಿ ಪಲ್ಯ, ರೊಟ್ಟಿ, ಸಾರು, ಸಾಂಬಾರು ಎಲ್ಲ ಇಟ್ಟಿದ್ದಾರೆ. ಲೈನಲ್ಲಿ ತುಂಬ ಜನ ಇದ್ದಾರೆ. ಊಟ ಬಡಿಸ್ತಾ ಇದ್ದಾರೆ ಅವರು. ಅದೇ ನಾನ್ ವೆಜ್ಜಿಗೆ ಫುಲ್ ಜನ ಉಂಟು. ನಿಗಲ್ಲ ಒಂದೇನು ವೆಜ್ಜಾ? ವೆಜ್ ಕೌಂಟ್ರಾ? ಹಾಂ, ಇನ್ನೇ ಏರ್ನ ಎಂಗೇಜ್ಮೆಂಟ್ ಏನಾ ಫಂಕ್ಷನ್ ಪಲ್ಲೆ? ಹಾಂ ಹಾಂ, ಪಕ್ಕ. ಹಾಂ, ಬಳಸರ ಉಂಡು. ನಿಗಲು ಬಳಸೊಂದುಲ್ಲಾರು. ಇನಿ ಬಾರಿ ಖುಷಿ ಉಲ್ಲೇರು ಅಕ್ಕನ ಅಕ್ಕನ ಎಂಗೇಜ್ಮೆಂಟಿಗೆ. ಅಂಚದು ವೆಜ್ಜಿಗೆ ಜನ ಒಂತೆ ಕಮ್ಮಿ ಉಲ್ಲೇರು, ಅಂಚದು ಬರೊಂದುಲ್ಲೇರು ಅಂದೆ. ಅಲ್ಲಿ ಅಂಚೆನೆ ಇಂಚಿದ್ದು ನಾನ್ ವೆಜ್ ಉಂಡು. ಅಲ್ಲಿ ಒಂದು ನಾನ್ ವೆಜ್ ಕೌಂಟ್ರ್ ಯಾಕಡೆ ತಜ್ಪಾಯತೆ ಐಕೆ. ಬೊಕ್ಕ ಅಲ್ಲಿ ಇಂದು ಪಾಯಸ, ಇಂಚಿದ ಸಾರು, ಇಂಚಿದ್ದು ನುಪ್ಪು.